ಓ ಬಂದ್ರಾ, ಬನ್ನಿ. ಹಾಯ್, ಹಲೋ, ನಮಸ್ಕಾರ, ಎಲ್ರಿಗೂ ಸ್ವಾಗತ. ನಾನು ಇವತ್ತು weight loss smoothi ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ವೆಯ್ಟ್ ಲಾಸ್ ಮಾಡುವವರಿಗೆ. ಮತ್ತು ಈ ಸೀಸನೇಬಲ್ ಫ್ರೂಟ್ಸನ್ನು ತೊಗೊಂಡು ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಫ್ರೆಂಡ್. ಹಾಗಿದ್ದರೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈಗಲೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಾಟರ್ ಮೆಲನ್ ತೊಗೊಂಡಿದ್ದೀನಿ, ಒಂದು ಹಂಡ್ರೆಡ್ ಗ್ರಾಮ್ ವಾಟರ್ ಮೆಲನ್ನು, ಒಂದು ಫಿಫ್ಟಿ ಗ್ರಾಮ್ ಅಷ್ಟು, ಅಂದರೆ ಒಂದು ಹೋಳಷ್ಟು ಸಾಕು, ಅಷ್ಟೇ ತೊಗೋಬೇಕು ಮಾವಿನ ಹಣ್ಣು. ಯಾಕಂದರೆ ಅದರಲ್ಲಿ ಜಾಸ್ತಿ ಕ್ಯಾಲೋರಿ ಇರೋದ್ರಿಂದ ಮಾವಿನ ಹಣ್ಣನ್ನು ನೀವು ಜಾಸ್ತಿ ತೊಗೊಂಡ್ರೆ ಅಲ್ಲಿ ತೂಕ ಹೆಚ್ಚಾಗುತ್ತೆ. ನಾವು ಮಾವಿನ ಹಣ್ಣನ್ನು ಯಾವುದಕ್ಕೆ ತೊಗೊಂಡಿದ್ದೀವಿ ಅಂದರೆ ಸ್ವೀಟ್ಗೋಸ್ಕರ ತೊಗೊಂಡಿದ್ದೀವಿ. ಇದ್ರ ಬದಲಾಗಿ ನೀವು ಬನಾನ ಬಳಸ್ಬೋದು. ಬಟ್ ಇವಾಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣುಗಳು ಸಿಗ್ತವು ಅವುಗಳನ್ನು ತೊಗೊಳೋದ್ರಿಂದ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇರುತ್ತೆ. ಬಟ್ ಉಪಯೋಗ ಮಾಡುವುದರಲ್ಲಿ ನಾವು ಅದನ್ನು ಕಡಿಮೆಯಾಗಿ ತೊಗೋಬೇಕು. ಇವಾಗ ಏನೇನು ತೊಗೊಂಡಿದ್ದೀನಿ ಅಂದ್ರೆ ನಾನು ಕಲ್ಲಂಗಡಿ ಹಣ್ಣು ಮತ್ತು ಮಾವಿನ ಹಣ್ಣು, ಒಂದು ಟೇಬಲ್ ಸ್ಪೂನಷ್ಟು ನೆನೆಸಿಟ್ಟಂತಹ ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸ್ ಯಾವುದ್ರಲ್ಲಾದರೂ ತೊಗೊಂಡು ಇದನ್ನು ಚೆನ್ನಾಗಿ ರುಬ್ಕೊಂಡು ಬರಬೇಕು. ಇವಾಗ ನೋಡಿರಿ, ನಮ್ಮದು ಸ್ಮೂದಿ ರೆಡಿ ಆಯಿತು. ಇದಕ್ಕೆ ಸಕ್ಕರೆ ಹಾಕಿಲ್ಲ, ಬೆಲ್ಲ ಹಾಕಿಲ್ಲ, ಏನೂ ಹಾಕಿಲ್ಲ. ಅವುಗಳನ್ನು ಹಾಕದೇ ಇರೋದ್ರಿಂದ ಇದು ಹೆಲ್ತ್ಗೆ ಒಳ್ಳೆಯದು ಮತ್ತು ಕಡಿಮೆ ಕ್ಯಾಲೋರಿಯನ್ನು ಹೊಂದಿದೆ. ಜಾಸ್ತಿ ಸಕ್ಕರೆ ತಿನ್ನೋರು, ಚಮಚ ಚಮಚ ಸಕ್ಕರೆ ತಿನ್ನೋರಿಗೆ ಇದು ಸ್ವೀಟ್ ಅನಿಸಲ್ಲ. ಬಟ್ ನಾವು ಡಯಟಲ್ಲಿದ್ದು ಸಕ್ಕರೆಯನ್ನು ಕಡಿಮೆ ಮಾಡಿರ್ತೀವಲ್ಲ, ನಮಗೆ ಕರೆಕ್ಟ್ ಚೆನ್ನಾಗಿರ್ತಕ್ಕಂತಹ ಸ್ವೀಟ್ ಅನಿಸುತ್ತೆ. ಇವಾಗ ಸ್ಮೂದಿ ರೆಡಿ ಆದ ನಂತರ ನಾನು ತೊಗೊಂಡಿದ್ನೆಲ್ಲ ಗೋಡಂಬಿ ಬಾದಾಮಿ, ಅದನ್ನು ಪುಡಿ ಮಾಡಿ ಮೇಲ್ಗಡೆ ಹಾಕಿದರೆ ತುಂಬ ಟೇಸ್ಟಿಯಾದಂತಹ ಹೆಲ್ತಿಗೆ ಒಳ್ಳೆಯದು ಮತ್ತು ನಿಮ್ಮ ತೂಕವನ್ನು ಕೂಡ ಇಳಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ಹೊಟ್ಟೆ ತುಂಬಿದಷ್ಟು ಫೀಲ್ ಆಗುತ್ತೆ. ನಂತರ ನಿಮಗೆ ಬ್ರೇಕ್ಫಾಸ್ಟ್ಗೂ ಕೂಡ ಇದನ್ನು ತೆಗೆದುಕೊಳ್ಬೋದು. ಕಡಿಮೆ ಕ್ಯಾಲೋರಿ ಇರುತ್ತೆ, ವೆಯ್ಟ್ ಲಾಸ್ ಆಗುತ್ತೆ. ಇದೇ ರೀತಿ ಹೊಸ ವಿಡಿಯೋಗಳು ಬೇಕಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. Thank you.